Hi friends, ನಾನು ನಿಮ್ಮ ಪುಟ್ಟ. ನನ್ನ ಮರಿಬೇಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಫುಲ್ ನೋಡಿ. ಬನ್ನಿ, ನಮ್ಮನೆ ಇವತ್ತು ಚಿಕನ್ ಸಾರು ಮಾಡೋಳೆ ನಮ್ಮ ಅಜ್ಜಿ. ಆದರೆ ಇನ್ನು ಅಡುಗೆ ಮಾಡಾಯ್ತು ಇನ್ನು ಇಲ್ವೋ? ನನಗಂತೂ ಹೊಟ್ಟೆ ತಾಳ ಆಗ್ತೈತೆ. ಆದ್ರೆ ನಮ್ಮ ತಾತ ಅದೇ ಬಂದು ಕೂತ್ಬಿಟ್ಟವನೆ. ಏ ಏನ್ ತಾತ, ಹಾಲೆ ಎಲ್ಲ ಕೆಲಸ ಮುಗಿಸ್ತು ಆಲೆ ಬಂದು ಕೂತ್ಬಿಟ್ಟಿದ್ಯಾ? ಓ, ಚಿಕನ್ ಸಾರು ಸ್ಮೆಲ್ಲು ನಿನಗೂ ಬಂದ್ಬಿಡುತ್ತೆ. ಆಲೆ ಬಾಯಿ ಕೆಟ್ಟೋಗಿತ್ತೇನೋ ನಿನಗೂ.
ಏ ಸುಮ್ಮನೆ ನಿಂತ್ಕೊಳ್ಳ ಪುಟ್ಟ. ಓಹೋ ಹೋ, ನನ್ಗಿನ ಮುಂದಾಗೆ ಇವತ್ತೆಲ್ಲ ಬಂದು ನಿಂತಿದ್ದಿ ನೀನು. ಡೈಲಿ ನಿಮ್ಮ ಅಜ್ಜಿ ಊರ್ ಸುತ್ತ ಬರ್ಬೇಕಾಯ್ತು, ಉಣ್ಣಕ್ ಬರ್ಲಾ ಉಣ್ಣಕ್ ಬರ್ಲಾ ಅಂತ ಆಡ್ಕೊಂಡು ನಿಂಕೊಂಬಿಡಿವೆ. ಇವತ್ತೇನೋ ಚಿಕನ್ ಸಾರು ಅಂತ ಮುಂದಾಗೆ ಬಂದು ನಿಂಕೊಂಬಿಟ್ಟು ನನ್ಗೆ ಹೇಳ್ತಾನೆ ಏನೋ ಕಾಣೆ. ಹಾಂ ಹಾಂ ಹಾಂ.
ಏ ಅಜ್ಜಿ ಅಜ್ಜಿ, ನೀ ಅತ್ತೆ ಸೊಸೆ ಸೇರ್ಕೊಂಡು ಅಡುಗೆ ಮಾಡಿದ್ರೆ ಇನ್ನೂ ಇಲ್ವೋ? ನನ್ಗಂತೂ ಫುಲ್ ತಾಳ ಆಗ್ತಾ ಇದೆ ಹೊಟ್ಟೆ. ನೋಡು, ನಿನ್ ಗಂಡ ಹೆಂಗ್ ಹೇಳ್ತಾನೆ, ನಾನೇನೋ ಇವತ್ತು ಬೇಗ ಬಂದ್ಬಿಟ್ಟಿದ್ದೀನಿ ಅಂತ. ಡೈಲಿ ಆಡಕ್ ಹೊಂಟೋಗಿದ್ನಂತೆ, ಹೆಂಗ್ ಹೇಳ್ತದೆ ನೋಡು. ಏ ಸುಮ್ಮನಿಲ್ಲ ಪುಟ್ಟ, ನಿನ್ ತಾತ ಹೇಳಿದ್ ನಿಜನೇ ತಾನೇ? ನೀನಂತೂ ಆಡಕ್ಕೆ ಊರು ಸುತ್ತೀವಿ, ಆದ್ರೆ ಇವತ್ತೆಲ್ಲ ಬಂದ್ಬಿಟ್ಟಿದ್ಯಾ. ಹೊಟ್ಟೆ ಸಿತಾದೆ, ಬೇಗ ಕೊಡಜ್ಜಿ, ಅಡುಗೆ ಮಾಡಿಲ್ವಾ ಅಂತ. ಇರೋ, ನಿಮ್ಮ ಅಮ್ಮ ಏನ್ ಮಾಡ್ತಾಳೆ ನೋಡ್ತೀನಿ. ಹಾಗಿದ್ರೆ ಎಲ್ಲ ಕುತ್ಕೊಂಡು ಊಟ ಮಾಡೋಣ. ಕುತ್ಕೊಳ್ಳಿ, ಕೈ ತೊಕೊಂಡು ಕುತ್ಕೊಳ್ಳಿ.
ಏ ಗಿರಿಜಾ, ಗೊತ್ತಾಯ್ತದೆ, ಎಷ್ಟೊತ್ತು ಮಾಡ್ತೀರಾ ನೀವು? ನಾನು ತೋಟಕ್ಕೆ ಬೇರೆ ಹೋಗ್ಬೇಕು, ನೀರಾಯ್ಸಿಲ್ಲ, ಬೇಗ ತಗೊಂಬ ಪಟ್ ಪಟ್ನೆ.
ಗಂಗಾ, ಆಯ್ತು ನಮ್ಮ ಅಡುಗೆ? ಅಯ್ಯೋ, ಈ ತಾತ ಮೊಮ್ಮಗುನಂತೂ ಕೇಳಕ್ಕಾಯ್ತಲ್ಲ. ಬೇಗ ಹೊಟ್ಟೆ ಸಿದಂತ ಅರ್ಜೆಂಟ್ ಮಾಡ್ತಾವ್ರೆ. ನಿಮ್ಮ ಮಾವು ಬೇರೆ ತೋಟಕ್ಕೆ ಹೋಗ್ಬೇಕಂತೆ ನೀರಾಯ್ಸಕ್ಕೆ. ಬೇಗ ಎತ್ಕೊಂಬ, ಬಡ್ಸೋಣ ಬೇಗ ಬೇಗ, ಎಲ್ಲರೂ ಕುತ್ಕೊಂಡು ಊಟ ಮಾಡ್ಬಿಡೋಣ. ಏ ಯಾಕತ್ತೆಮ್ಮ, ನಾನೇನಿಲ್ಲೇ, ನಂಗೇನು ಎರಡು ಕೈ ತಾನೇ ಇರೋದು, ನಂಗೆ ನಾಲ್ಕು ನಾಲ್ಕು ಕೈಯವ? ನಾನು ಮಾಡ್ತಾ ಇದ್ದೀನಿ. ಚಿಕನ್ ಫ್ರೈ ಆಯಿತು, ಚಪಾತಿ ಒಂದು ಹೊತ್ತು ಅಂತ ಹೇಳಿದಲ್ಲ ಪುಟ್ಟಂಗೆ, ಓದುತ್ತಾ ಇದ್ದೀನಿ. ನಡೀರಿ, ಬೇಗ ಎರಡು ಹೊತ್ಕೊಂಡು ತಗೊಂಬರ್ತೀನಿ, ಕೂತ್ಕೊಳ್ಳಿ.
ಏ ಗಂಗಾ, ನೀನು ಉಣ್ಣ ಕೊಟ್ಬಿಟ್ಟು ಯಾಕೆ ನೀನು ಒಬ್ಳೆ ನಿಂತಿದ್ದಿ? ಬಾ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಎಲ್ಲರೂ ಜೊತೆಲಿ ತಿಂದ್ರೇನೆ ತಾನೇ ಆನಂದ.
ಇರಲಿ ಇರಲಿ ಮಾವರೇ, ನೀವು ಊಟ ಮಾಡಿ. ನಾನು ಎಲ್ಲರಿಗೂ ಕೊಟ್ಬಿಟ್ಟು ತಟ್ಟೆ ಎತ್ಬಿಟ್ಟು ನಾನು ಊಟ ಮಾಡ್ತೀನಿ. ನೀವು ತಿನ್ನಿ ಚಲೋ ಹೊತ್ತಾಗಿ.
ಏ ಗಂಗವ್ವ, ಹಿಂಗೆಲ್ಲ ಮಾಡಿದ್ರೆ ನಾನು ಊಟ ಮಾಡ್ಗಿಡಕ್ಕೆಲ್ಲ ನೋಡು. ನಾನು ಇಷ್ಟೆಲ್ಲ ಹೇಳಿದ್ದೀನಿ, ಕೂತ್ಕೊಂಬಂದು ನಮ್ಮ ಜೊತೆ ಊಟ ಮಾಡು ಅಂದರೆ ಏನು ನೀನು ನಿಂತೇ ಇದೀಯವ್ವ. ಆಮೇಲೆ ನಾನು ಊಟ ಗೀಟ ಮಾಡಲ್ಲ ಆಮೇಲೆ ನೋಡಿ ಹೆಂಗೆ ಮಾಡ್ತಿ.
ಅಯ್ಯೋ ಕುತ್ಕೋ ಬಾರೆ ಗಂಗಾ, ನನ್ನೇನು ಪರ್ಮಿಷನ್ ಕೇಳಬೇಡ. ನಿಮ್ಮ ಮಾವ ಏನೇ ಹೇಳಾಯ್ತು, ಬಾ ಕುತ್ಕೊಂಡು ಉಣ್ ಬಾ. ಆಯ್ತು ಅತ್ತೆಮ್ಮ, ನೀವು ಹೇಳಿದ್ಮೇಲೆ ನಮ್ದೇನು ಮಾತಾಡಂಗೆ ಇಲ್ವಲ್ಲ. ಆಯಿತು, ಹೋಗಿ ಊಟ ಹಾಕೊಂಬಂದು ಊಟ ಮಾಡ್ತೀನಿ ಬಿಡಿ, ನೀವು ಊಟ ಮಾಡಿ. ಏ ಸರಿ ಸರಿ ಬಾರಮ್ಮ, ಎಷ್ಟು ಹೇಳೋದು ನಿನಗೆ, ಬೇಗ ಬೇಗ ಬಾ.
ನೋಡು ಗಂಗಾ, ಹಿಂಗೆಲ್ಲಾರು ಒಟ್ಟಿಗೆ ತಿಂದರೆ ಮಜವೋ ಮಜಾ. ಯಾವತ್ತು ಹಿಂಗೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು. ಅಯ್ಯೋ ಅತ್ತೆ ಬೈತಾಳೆ ಅಂದ್ಬಿಟ್ಟು ಸೊಸೆ ಆಮೇಲೆ ಉಣ್ಣೋದು ಅವೆಲ್ಲ ಯಾಕೆ? ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಉಂಡ್ರೇನೆ ಆನಂದ.
ಸರಿ ಸರಿ, ನಾನು ಇವಾಗ ತಿನ್ಬೋದಾ? ಹೇಳಿ ಬೇಗ.
ಏ ಗಿರ್ಜಾ, ಆದ್ರೂ ನಂಗೆ ಮೋಸ ಮಾಡಿದ್ಯಲ್ಲೇ. ಆ ನಿನ್ನ ಮೊಮ್ಮಗಂಗೆ ಮಾತ್ರ ಚಪಾತಿ ಚಿಕನ್ ಹಾಕೊಟ್ಟಿದ್ದೆ, ನಂಗೆ ಮಾತ್ರ ಮುದ್ದೆ ಹಾಕೊಟ್ಟಿದ್ದೆ ಯಾಕೆ?
ಅಯ್ಯೋ ಅಯ್ಯೋ, ನಿನ್ನ ಬಾಯಲ್ಲಿ ಎಲ್ಲವ ನೋಡ್ಕೊ ಮದ್ದು, ನೀನು ಚಪಾತಿ ತಿನ್ನಿ ಮದ್ದೆ, ಸುಮ್ಮನೆ ಮುದ್ದೆ ಉಣ್ಣು, ಬೇಕಾದ್ರೆ ಇನ್ನೊಂದರ್ಧ ಇಕ್ಕಿಸ್ಕೊ.
ಸರಿ ಸರಿ ಕಣವ, ನೀವು ಹೇಳ್ದಂಗೆ ಕೇಳ್ಬೇಕಲ್ಲ ನಾವು ಗಂಡಸರು. ಆಯಿತು.
ಹಾಯ್ ಫ್ರೆಂಡ್ಸ್, ವಿಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಪ್ಲೀಸ್.